Hi hi ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ contestant ಆಗಿದ್ದಂತಹ ನಮ್ಮ ಧನ್ರ ಧನ್ರಾಜ್ ಆಚಾರ್ ಅವರು ನಿಮ್ಮೆಲ್ಲರಿಗೂ ಗೊತ್ತು. ನಮ್ಮ ಪ್ರೀತಿಯ ಧನ್ರಾಜ್ ಅವರಿಗೆ ಇವತ್ತು ಹುಟ್ಟುಹಬ್ಬ. ಧನ್ರಾಜ್ ಅವರಿಗೆ ವಿಶ್ you happy birthday ಅಂತ ಹೇಳೋಣ. ಯಾಕೆಂದರೆ ಧನ್ರಾಜ್ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಲ್ಲಿ ನಿಜವಾಗಲೂ ಕೂಡ ಒಂದು ಒಳ್ಳೆಯ ವ್ಯಕ್ತಿತ್ವ ಇದ್ದಂತಹ ಮನುಷ್ಯ. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಲ್ಲಿ ಎಲ್ಲರೊಟ್ಟಿಗೆ ಕೂಡ ಅವರು ಒಳ್ಳೆಯ ಬಾಂಧವ್ಯನ ಹೊಂದಿದ್ರು ನಮ್ಮ ಧನ್ರಾಜ್ ಅವರು. ಧನ್ರಾಜ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳೋಣ. ಅದೇ ರೀತಿ ಆಯಿತಾ ನಮ್ಮ ಭವ್ಯ ಗೌಡ ಆಯಿತಾ, ಭವ್ಯ ಗೌಡ ಧನ್ರಾಜ್ ಅವರ ಬಾಂಡಿಂಗ್ ಹೆಂಗಿತ್ತು ಅಂತ ನಮ್ಮೆಲ್ಲರಿಗೂ ಗೊತ್ತು. ನಮ್ಮ ಭವ್ಯ ಗೌಡ ಅವರು ಒಂದು ರೀಲ್ ಹಾಕಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ, ಧನ್ರಾಜ್ ಮತ್ತು ಭವ್ಯ ಗೌಡ ಅವರಿಬ್ಬರ ಒಂದು ಬಾಂಧವ್ಯ, ಅವರಿಬ್ಬರ ಅವರಿಬ್ಬರ ನಡುವೆ ಇದ್ದಂತಹ ಒಂದು ಬಾಂಧವ್ಯದ ಬಗ್ಗೆ ವಿಡಿಯೋ ಹಾಕಿದ್ದಾರೆ ನಮ್ಮ ಭವ್ಯ ಗೌಡರು. ನಿಜವಾಗ್ಲೂ ರಿಯಲಿ ಗ್ರೇಟ್ ಅಂತೀನಿ. ಭವ್ಯ ಗೌಡ ಆಯಿತಾ ಬಿಗ್ ಬಾಸ್ ಮನೇಲಿ ನೋಡಿದ್ದಕ್ಕೂ ಬಿಗ್ ಬಾಸ್ ಹೊರಗಡೆ ನೋಡೋದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ ಭವ್ಯ ಗೌಡನ. ನಿಜವಾಗ್ಲೂ ಕೂಡ ಭವ್ಯ ಗೌಡ ವೆರಿ ವೆರಿ ಅಂದರೆ ಲವ್ವೇಬಲ್ ಗರ್ಲ್ ಅಂತ ಹೇಳ್ತೀನಿ. ಅದಲ್ಲದೆ ಎಲ್ಲರೊಟ್ಟಿಗೂ ಒಂದು ಒಳ್ಳೆಯ ಬಾಂಧವ್ಯನ ಹೊಂದಿದ್ದಾರೆ ಭವ್ಯಗೌಡ. ಅದರಲ್ಲೂ ಧನ್ರಾಜ್ ಭವ್ಯಗೌಡ ಅಂದರೆ ಈ ಅಣ್ಣ ಜಿಂಕೆ ತಂಗಿ ಜಿಂಕೆ ಇವರಿಬ್ಬರ ಸಂಬಂಧ ನಿಜವಾಗ್ಲೂ ಕೂಡ ಸೂಪರ್ ಡೂಪರ್ ಅಂತಲೇ ಹೇಳ್ಬೋದು. ಇನ್ಸ್ಟಾಗ್ರಾಮಲ್ಲಿ ಭವ್ಯಗೌಡ ಅವ್ರು ಹಾಕಿರೋ ರೀಲ್ಸ್ ನೋಡಿ ನನಗಂತೂ ಖುಷಿ ಆಯಿತು. ಅಂದರೆ ತನ್ನ ಜೊತೆಗೆ ಬಂದಂತಹ ಕಂಟೆಸ್ಟೆಂಟ್ ಆದಂಥ ಧನ್ರಾಜ್ ಅವ್ರನ್ನ ಒಂದು ಒಳ್ಳೆಯ ಸಂಬಂಧ ಹೊಂದಿದಾರಲ್ವ ಧನ್ರಾಜ್ ಅವ್ರ ಹತ್ರ ನಮ್ಮ ಭವ್ಯಗೌಡರು. ನಿಜವಾಗ್ಲೂ ಭವ್ಯಗೌಡ is good ಅಂತೀನಿ. ಭವ್ಯಗೌಡ ಅಂತಂದರೆ ಎಲ್ಲರೂ ಕೂಡ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಕೆಲವು ಕಂಟೆಸ್ಟೆಂಟ್ಗಳು ನಮ್ಮ ಧನ್ರಾಜ್ ಅವರಿಗೆ ಬರ್ತ್ಡೇ ವಿಶ್ ಮಾಡಿದ್ದಾರೆ. ನಾವು ಕೂಡ wish you many more happy returns of the day ಅಂತ ಹೇಳೋಣ ನಮ್ಮ ಧನ್ರಾಜ್ ಅವರಿಗೆ. ಧನ್ರಾಜ್ ಅವರೇ, ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು. ಓಕೆ, ವಿಡಿಯೋ ಬರೋಣ. ಏನಪ್ಪ ವಿಡಿಯೋ ಅಂತಂದರೆ ಕರ್ಣ ಸೀರಿಯಲ್ ನಿಮ್ಮೆಲ್ಲರಿಗೂ ಗೊತ್ತು. ಕರ್ಣ ಸೀರಿಯಲ್ಲು ತುಂಬಾ ಆಯಿತಾ ಒಂದು ಐಪನೇ ಕ್ರಿಯೇಟ್ ಮಾಡಿದೆ ಅಂತಲೇ ಹೇಳ್ಬೋದು. ನಿನ್ನೂ ಪ್ರೋಮೋ ಕೂಡ ಬಂದಿಲ್ಲ, ವೆರಿ ಸೂನ್ ಪ್ರೋಮೋ ಕೂಡ ಬರುತ್ತೆ. ಶೂಟಿಂಗ್ ಮಾತ್ರ ಆಗ್ತಾ ಇದೆ. ಭವ್ಯ ಗೌಡ ಮತ್ತು ನಮ್ಮ ಕಿರಣ್ ರಾಜ್ ಅವರ ಒಂದು ಶೂಟಿಂಗ್ ಆಗ್ತಾ ಇದೆ. ಆದರೂ ಕೂಡ ಕರ್ಣ ಸೀರಿಯಲ್ ಎಷ್ಟು ಒಂದು ಐಪನ್ನು ಕ್ರಿಯೇಟ್ ಮಾಡಿದೆ ಅಂದರೆ ಈಗಾಗಲೇ ಕರ್ಣ ಸೀರಿಯ ಸೀರಿಯಲ್ಗೆ ಒಂದು ಫ್ಯಾನ್ ಬೇಸೇ ಕ್ರಿಯೇಟ್ ಆಗಿದೆ. ಆಲ್ರೆಡಿ ಫ್ಯಾನ್ ಬೇಸ್ ಚಾ ಇದು ಏನು ಅಕೌಂಟ್ಗಳು ಕೂಡ ಕ್ರಿಯೇಟ್ ಆಗಿದೆ. ಅಂದರೆ ಕರ್ಣ ಸೀರಿಯಲ್ನ ಒಂದು ಫ್ಯಾನ್ ಅಕೌಂಟ್ಗಳು ಕೂಡ ಕ್ರಿಯೇಟ್ ಆಗಿದ್ದಾವೆ. ಇನ್ಸ್ಟಾಗ್ರಾಮ್ ಫುಲ್ಲು ಟ್ರೆಂಡಿಂಗಲ್ಲಿದೆ. ಅಂದರೆ ಕಿರಣ್ ರಾಜ್ ಮತ್ತು ಭವ್ಯಗೌಡ ಇವರಿಬ್ಬರ ಜೋಡಿಯನ್ನು ಆಯಿತಾ ಫ್ಯಾನ್ಸ್ಗಳು ತುಂಬ ಜನ ಇಷ್ಟಪಡ್ತಾ ಇದ್ದಾರೆ, ತುಂಬ ಜನ ಖುಷಿ ಪಡ್ತಾ ಇದ್ದಾರೆ, ಪ್ರೀತಿಯಿಂದ ಆಯಿತಾ ಬರ್ಮಾಡ್ಕೊಳ್ತಾ ಇದ್ದಾರೆ. ಕಿರಣ್ ರಾಜ್ ಅವರಿಗೆ ಭವ್ಯಗೌಡರಿಗೆ ಒಂದು ಹೀರೋಯಿನ್ ಆಗಿ ಒಂದು ಜೋಡಿಯಾಗಿ ಆ್ಯಕ್ಟ್ ಮಾಡೋಕ್ಕೆ ಚಾನ್ಸ್ ಸಿಕ್ಕಿದೆ ಅಂದರೆ ಭವ್ಯಗೌಡ ಅವರಿಗೆ ನಾನು ಹೇಳ್ತೀನಿ ಹಂಡ್ರೆಡ್ ಪರ್ಸೆಂಟ್ ಭವ್ಯಗೌಡ ಲಕ್ಕಿ ಅಂತ ಹೇಳ್ತೀನಿ. ತುಂಬಾ ಲಕ್ಕಿ ಅಂತ ಹೇಳ್ತೀನಿ ಭವ್ಯಗೌಡ. ಯಾಕೆ ಗೊತ್ತಾ? ಕಾರಣ ಇಷ್ಟೇ, ಕಿರಣ್ ರಾಜ್ ಅಂದರೆ ಒಂದು ಹೀರೋ. ಕಿರಣ್ ರಾಜ್ಗೆ ಆಯಿತಾ ರೆಮ್ಯುನರೇಷನ್ನು ಒಬ್ಬ ಸಿನಿಮಾದ ನಾಯಕನಿಗೆ ಕೊಡುವಷ್ಟು ಆಯಿತಾ ರೆಮ್ಯುನರೇಷನ್ನ ಕಿರಣ್ ರಾಜ್ ಅವರಿಗೆ ಕೊಡ್ತಾರೆ. ಒಂದು ಹೀರೋ ಥರ ಟ್ರೀಟ್ ಮಾಡ್ತಾರೆ ಸೀರಿಯಲಲ್ಲಿ. ನೀವೆಲ್ಲರೂ ಕನ್ನಡದ ಸೀರಿಯಲ್ ನೋಡಿದ್ದೀರ, ನಾನೇ ನಿಮಗೆ ಹೇಳ್ಬೇಕಾಗಿಲ್ಲ. ಹಾಗಾಗಿ ಅಂತಹ ಒಂದು ಹೀರೋ ಒಂದು ಮ್ಯಾನರಿಸಮ್ ಇರುವಂತಹ ಕಿರಣ್ ರಾಜ್ ಅವ್ರ ಜೊತೆ ಭವ್ಯ ಗೌಡ ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡೋಕ್ಕೆ ನಿಜವಾಗ್ಲೂ ಕೂಡ ಗ್ರೇಟ್ ಮತ್ತು ಲಕ್ಕಿ ಅಂತಲೇ ಹೇಳ್ತೀನಿ. ಒಂದು ಆ ಒಂದು ಆಪರ್ಚುನಿಟಿ ಸಿಕ್ಕಿದೆ ಭವ್ಯಗೌಡನಿಗೆ ಅಂದರೆ ನಿಜವಾಗ್ಲೂ ಭವ್ಯಗೌಡ ಲಕ್ಕಿ ಅಂತ ಹೇಳ್ತೀನಿ. ತುಂಬ ಜನ ಆಯಿತಾ ಹೊಟ್ಟೆ ಉರಿಯಿಂದ ಭವ್ಯಗೌಡ ಕಿರಣ್ ಅವ್ರಿಗೆ ಹೀರೋಯಿನ್ ಆಗೋಕ್ಕೆ ಲಾಯಕ್ಕಿಲ್ಲ ಆಯಿತಾ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಒಂದೇ ಹೇಳೋದು ಆಯಿತಾ, ನೋಡಿ ಜಲಸ್ ಪಡಿ ತಪ್ಪಲ್ಲ, ಆದರೆ ಭವ್ಯಗೌಡ ಒಂದು ಬಿಗ್ ಬಾಸ್ ಕಂಟೆಸ್ಟೆಂಟು ಅನ್ನೋದಕ್ಕೆ ಭವ್ಯಗೌಡನ ಗ್ರ್ಯಾಂಟೆಡಾಗಿ ತಗೊಂಡು ನೀವು ಗೇಲಿ ಮಾಡೋದಿದೆಯಲ್ಲ, ಇದು ತಪ್ಪು ಅಂತೀನಿ. ಯಾಕೆ ಅಂದರೆ ಭವ್ಯಗೌಡ ಬಿಗ್ ಬಾಸಿಗೆ ಹೋಗಿದ್ದು ಆಯಿತಾ, ಅಲ್ಲಿ ಬಿಗ್ ಬಾಸಲ್ಲಿ ಆಟ ಆಡೋಕ್ಕೆ ಆಯಿತಾ. ಇದು ಭವ್ಯಗೌಡ ಅವರ ರಿಯಲ್ ಜೀವನ. ಭವ್ಯಗೌಡ ಅವರ ರಿಯಲ್ ಜೀವನದಲ್ಲಿ ಭವ್ಯಗೌಡ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು ಭವ್ಯಗೌಡನಿಗೆ ಗೊತ್ತು. ಓಕೆ, ಕರ್ಣ ಸೀರಿಯಲ್ ಏನಿದೆ ಅದು ಈಗಲೇ ಇಷ್ಟು ಒಂದು ಐಪನ್ನ ಕ್ರಿಯೇಟ್ ಮಾಡಿದೆ. ಐಪನ್ನ ಕ್ರಿಯೇಟ್ ಮಾಡಿದಲ್ದೇ ಕಿರಣ್ ರಾಜ್ ಮತ್ತು ಭವ್ಯಗೌಡ ಈ ಇವರಿಬ್ಬರ ಜೋಡಿಯನ್ನು ನೋಡೋಕ್ಕೆ ಆಯಿತಾ ಪ್ರೇಕ್ಷಕರು ಫ್ಯಾನ್ಸು ಕಾಯ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಭವ್ಯಗೌಡ ಮತ್ತು ಕಿರಣ್ ರಾಜ್ ಇಬ್ಬರೂ ಕೂಡ ಆಯಿತಾ ಒಳ್ಳೆ ಆ್ಯಕ್ಟಿಂಗ್ ಸ್ಕಿಲ್ಸ್ ಇರೋ ಅಂಥವ್ರು. ಅಂದರೆ ಕಿರಣ್ ರಾಜ್ ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ, ಅವರು ಆ್ಯಕ್ಟಿಂಗ್ ಅಂತ ಬಂದರೆ ತುಂಬಾ ನಾರ್ಮಲ್ ಆಗಿ ಆ್ಯಕ್ಟಿಂಗ್ ಮಾಡ್ತಾರೆ, ಅವರು ನೀರು ಕುಡ್ದಂಗೆ ಆ್ಯಕ್ಟಿಂಗ್ ಮಾಡ್ತಾರೆ ಕಿರಣ್ ರಾಜ್ ಅವರು, ನಿಮ್ಮೆಲ್ಲರಿಗೂ ಗೊತ್ತು. ಅದೇ ರೀತಿ ಭವ್ಯಗೌಡ ಕೂಡ ಎಲ್ಲ ವಿಷಯದಲ್ಲೂ ಕೂಡ ಆ್ಯಕ್ಟಿಂಗ್ ಅಂತ ಬಂದರೆ ತುಂಬ ಚೆನ್ನಾಗಿ ಆಯಿತಾ ಆ್ಯಕ್ಟ್ ಮಾಡ್ತಾರೆ. ಅದಲ್ಲದೆ ಅವ್ರನ್ನ ಅವ್ರು ಕ್ಯಾರಿ ಮಾಡೋ ರೀತಿ ಇದೆಯಲ್ವ ಸೀರಿಯಲಲ್ಲಿ, ಅದು ನನಗೆ ತುಂಬಾ ಇಷ್ಟ. ಒಟ್ಟಾರೆಯಾಗಿ ಭವ್ಯಗೌಡ ಕಿರಣ್ ರಾಜ್ ಅವರ ಈ ಶೂಟಿಂಗ್ ಏನು ನಡೀತಾ ಇದೆ, ಅಲ್ಲೊಂದು ಇಲ್ಲೊಂದು ಸಿಗುವ ಕ್ಲಿಪ್ ಇಟ್ಕೊಂಡೇನೆ ಆಯ್ತಾ ಫ್ಯಾನ್ ಪೇಜ್ಗಳನ್ನ ಓಪನ್ ಮಾಡಿರುವಂತಹ ಕರ್ಣ ಸೀರಿಯಲ್ನ ಫ್ಯಾನ್ಸಿಗೆ, ಅದೇ ರೀತಿ ಭವ್ಯಗೌಡ ಫ್ಯಾನ್ಸು, ಕಿರಣ್ ರಾಜ್ ಅವ್ರ ಫ್ಯಾನ್ಸು, ಅದೇ ರೀತಿ ತ್ರಿವ್ಯ ಫ್ಯಾನ್ಸಿಗೆ ನಿಜವಾಗ್ಲೂ ಗ್ರೇಟ್ ಅಂತ ಹೇಳ್ತೀವಿ. ಅಂದರೆ ನೋಡಿ, ಒಬ್ರು ಇಷ್ಟ ಇಲ್ಲ ಅಂದ ತಕ್ಷಣನೇ ಒಬ್ರನ್ನ ಆಯ್ತಾ ಏ ನೀನು ಲಾಯಕ್ಕಿಲ್ಲ ಅನ್ನೋದಕ್ಕೂ ಅವ್ರು ಏನು ಮಾಡ್ತಾರೆ ಅಂತ ನೀವು ನೋಡಿ ಆಯ್ತಾ ಮಾತನಾಡೋಕ್ಕೂ ವ್ಯತ್ಯಾಸ ಇದೆ. ನೀನು ಭವ್ಯ ಗೌಡ ಅವರ ಸೀರಿಯಲ್ ಏನಿದೆ ಕರ್ಣ ಸೀರಿಯಲ್ಲು ಆಯ್ತಾ, ನಿನ್ನೂ ಪ್ರೋಮೋ ಕೂಡ ಬಂದಿಲ್ಲ, ಆಗಲೇ ಜಡ್ಜ್ ಮಾಡ್ತಾ ಇದ್ದೀರಾ ಅಂದರೆ ಇದು ನಿಮ್ಮ ಮೆಂಟಾಲಿಟಿಗಳನ್ನು ತೋರಿಸುತ್ತೆ. ಯಾಕೆ ಅಂತಂದರೆ ನೋಡಿ, ಯಾವಾಗಲೂ ಅಷ್ಟೇ ಆಯಿತಾ, ನಾವು ಯಾವುದನ್ನ ಇದು ಇದಲ್ಲ ಇದ್ರ ಕೈಲಿ ಏನೂ ಆಗಲ್ಲ ಅಂತೀವಲ್ಲ, ಅಂತಹ ಒಂದು ವ್ಯಕ್ತಿನೇ ಜೀವನದಲ್ಲಿ ಮುಂದೆ ಬರೋದು, ಸಮಾಜದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗೋದು ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ಭವ್ಯ ಗೌಡ ಕಿರಣ್ ರಾಜ್ ಅವರ ಒಂದು ಈ ಕರ್ಣ ಸೀರಿಯಲ್ನ ಒಂದು ಶೂಟಿಂಗ್ ಏನಿದೆ ಆಯಿತು ತುಂಬಾ ಚೆನ್ನಾಗಿ ನಡೀತಾ ಇದೆ. ಅಂದರೆ ಈ ಕರ್ಣ ಸೀರಿಯಲಲ್ಲಿ ತುಂಬಾ ರೊಮ್ಯಾಂಟಿಕ್ ಸೀನ್ಸ್ ಇರ್ತವೆ. ನಮ್ಮ ಯಾರಿಗೆ ಭವ್ಯ ಗೌಡ ಮತ್ತು ಕಿರಣ್ ರಾಜ್ ಅವರಿಗೆ ತುಂಬಾ ರೊಮ್ಯಾಂಟಿಕ್ ಸೀನ್ಸ್ ಇರ್ತವೆ. ಅದಲ್ಲದೆ ನಿಮ್ಮೆಲ್ಲರಿಗೂ ಗೊತ್ತು ಈ ಲವ್ ಅನ್ನೋ ಒಂದು ಕಂಟೆಂಟು ತುಂಬಾ ಇರುತ್ತೆ ಈ ಕಿರಣ ಸಾರಿ ಕಿರಣ್ ರಾಜು ಮತ್ತು ಭವ್ಯಗೌಡ ಅವರಿಗೂ ಈ ಲವ್ ಕಂಟೆಂಟು ತುಂಬಾ ಇರುತ್ತೆ. ಅಂದರೆ ಅವರಿಬ್ಬರ ಮಧ್ಯೆ ಒಂದು ಕೆಮಿಸ್ಟ್ರಿ, ಒಂದು ಲವ್ ಬಾಂಡಿಂಗು ತುಂಬಾ ಇರುತ್ತೆ. ನೋಡೋಕ್ಕೆ ಆಯಿತಾ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಯಾಕೆಂದರೆ ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಡೈರೆಕ್ಷನ್ ಆಗಿರ್ಬೋದು, ಆಮೇಲೆ ನಿರ್ದೇಶನ ಆಗಿರ್ಬೋದು, ಇವೆಲ್ಲವೂ ಕೂಡ ಕರ್ಣ ಸೀರಿಯಲ್ನ ಒಂದು ಫಸ್ಟ್ ಪ್ರೋಮೋ ಬಂದಾಗಲೇ ನಿಮ್ಮೆಲ್ಲರಿಗೂ ಗೊತ್ತಿದೆ. ಯಾಕೆಂದರೆ ತುಂಬಾ ಆಯಿತಾ ಅದ್ಭುತವಾಗಿ ಒಂದು ಸಿನಿಮಾ ನೋಡಿದ ರೀತಿ ಆಗುತ್ತೆ ಕರ್ಣ ಸೀರಿಯಲನ್ನು ನಿಮಗೆ ನೋಡೋಕ್ಕೆ. ಹಾಗಾಗಿ ಭವ್ಯಗೌಡ ಮತ್ತು ಕಿರಣ್ ರಾಜ್ ಅವರ ಮಧ್ಯೆ ಒಂದು ಕೆಮಿಸ್ಟ್ರಿ ಏನಿದೆ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ ನಮ್ಗೆ ಗೊತ್ತಾಗ್ತಾ ಇದೆ. ಅದಲ್ಲದೆ ತುಂಬ ಜನ ಹೇಳ್ತಾ ಇದ್ದೀರಾ ಆಯಿತಾ, ಭವ್ಯ ಗೌಡನ ಬಿಟ್ಟು ನಿನ್ನೂ ಹೀರೋಯಿನ್ ಇದ್ದಾರೆ ಆಯಿತಾ, ಮೋಕ್ಷಿತ ಇದ್ದಾರೆ, ಮೋಕ್ಷಿತ ಹೀರೋಯಿನ್ನು, ಭವ್ಯ ಗೌಡ ವಿಲನ್ನು ಆಯಿತಾ, ಮೋಕ್ಷಿತ ಕಿರಣ್ ರಾಜ್ ಅವರಿಗೆ ಆಯಿತಾ ಹೀರೋಯಿನ್ ಆಗಿದ್ದಾರೆ. ನಮ್ಮ ಭವ್ಯಗೌಡ ಸೆಕೆಂಡ್ ಹೀರೋಯಿನ್ ಆಗಿ ಮಾಡ್ತಿದ್ದಾರೆ, ಹಾಗೆ ಹೀಗೆ ಅಂತೇಳಿ ನೂರೆಂಟು ವಿಷಯಗಳನ್ನ ಇದು ಮಾಡ್ತಾ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ನಾನು ಒಂದೇ ಹೇಳೋದು ಆಯಿತಾ, ಭವ್ಯಗೌಡ ಆಯಿತಾ ಮೋಕ್ಷಿತ ಅವರಿಬ್ಬರು ತುಂಬ ಒಳ್ಳೆ ಕ್ಲೋಸ್ ಫ್ರೆಂಡು, ತುಂಬಾ ಚೆನ್ನಾಗಿದ್ದಾರೆ. ಅವ್ರ ಮಧ್ಯೆ ಯಾವುದೇ ಇಲ್ಲ, ಯಾವುದೇ ಆಯಿತಾ ಪ್ರಾಬ್ಲಮ್ಮು ಇಲ್ಲ, ಅವರಿಬ್ಬರು ಸೂಪರ್ ಆಗಿದ್ದಾರೆ. ಆದರೆ ನೀವು ಹೇಳುವಂಥ ವಿಷಯಗಳು, ನೀವು ಕಮೆಂಟ್ ಮಾಡುವಂಥ ವಿಷಯಗಳು ಹೆಂಗಿದೆ ಅಂದರೆ, ಮೋಕ್ಷಿತ ಆಯಿತಾ ಹೀರೋಯಿನ್ನು ಕ್ಯಾರೆಕ್ಟರ್ ಮಾಡೋಕ್ಕೆ ಸೂಪರ್ ಆಗಿರ್ತಾರೆ, ಭವ್ಯಗೌಡ ವಿಲನ್ ಮಾಡೋಕ್ಕೆ ಸೂಪರ್ ಇರ್ತಾರೆ, ಮೋಕ್ಷಿತ ಹೀರೋಯಿನ್ನಿಗೆ ಸೂಪರು, ಭವ್ಯಗೌಡ ವಿಲನಿಗೆ ಅಂದರೆ ಇದನ್ನೆಲ್ಲ ಕೇಳೋಕೆ ನನಗೇನೆ ಒಂಥರ ಅನಿಸುತ್ತೆ. ಹಂಗೆ ಯಾರನ್ನು ತಪ್ಪಾಗಿ ಲೆಕ್ಕ ಹಾಕ್ಬೇಡಿ. ಮೋಕ್ಷಿತ ಕೂಡ ಒಂದು ಸೀರಿಯಲ್ನ ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡಿರೋರು. ಅದೇ ರೀತಿ ಭವ್ಯಗೌಡ ಕೂಡ ಆಯಿತಾ ಕಲಿಸುಂಟೆ ಕಲದು ಸುಖಮನೆ ಒಂದು ತೆಲುಗು ಸೀರಿಯಲ್, ಇದು ಬಿಗ್ ಬಜೆಟ್ ಸೀರಿಯಲಲ್ಲಿ ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡಿ ಸೈ ಅನಿಸಿಕೊಂಡಿದ್ದಾರೆ ನಮ್ಮ ಭವ್ಯಗೌಡ. ನಿಮ್ಮೆಲ್ಲರಿಗೂ ಗೊತ್ತು, Bigg Boss Kannada season eight ತೆಲುಗಿನ ವಿನ್ನರ್ ಆದಂತಹ ನಿಖಿಲ್ ಅವರಿಗೆ ಹೀರೋಯಿನ್ ಆಗಿದ್ರು ನಮ್ಮ ಭವ್ಯಗೌಡ. ಸೂಪರ್ ಡೂಪರ್ ಆಗಿ ಆ್ಯಕ್ಟ್ ಮಾಡ್ತಾ ಇದ್ರು ತೆಲುಗು ಅಲ್ಲಿ. ಅದೇ ರೀತಿ ಗೀತಾ ಸೀರಿಯಲಲ್ಲಿ ಸತತ ಮೂರ್ನಾಲ್ಕು ವರ್ಷಗಳ ಕಾಲ ಗೀತಾ ಸೀರಿಯಲ್ನಲ್ಲಿ ಹೀರೋಯಿನ್ ಆಗಿ ಗೀತಾ ಸೀರಿಯಲ್ನ ಅಷ್ಟು ವರ್ಷಗಳ ಕಾಲ ನಡೆಸ್ಕೊಂಡು ಬಂದಿದ್ದು ಯಾರಪ್ಪ ಅಂದರೆ ನಮ್ಮ ಭವ್ಯಗೌಡರು. ಹಾಗಾಗಿ ಯಾರನ್ನು ಆಯಿತಾ ಮೇಲೆತ್ತಿ ಯಾರನ್ನು ಕೆಳಗಾಕಿ ಮಾತಾಡೋಕೆ ಹೋಗಬೇಡಿ. ಯಾಕೆ ಅಂದರೆ ಮೋಕ್ಷಿತನೂ ಹೀರೋಯಿನ್ ಆಗಲಿ, ಭವ್ಯಗೌಡನೂ ಹೀರೋಯಿನ್ ಆಗಲಿ, ಆದರೆ ಕರ್ಣ ಸೀರಿಯಲಲ್ಲಿ ಭವ್ಯಗೌಡ ಆಯಿತಾ ಮಾತ್ರ ಹೀರೋಯಿನ್ನು, ಇಲ್ಲಿ ಮೋಕ್ಷಿತ ಯಾವುದೇ ಪಾತ್ರ ಮಾಡ್ತಾ ಇಲ್ಲ. ಮೋಕ್ಷಿತನ ಯಾಕೆ ಕರ್ಣ ಸೀರಿಯಲ್ ತಂತಂದು ವಿಡಿಯೋಗಳು ಮಾಡ್ತಾ ಇದ್ದೀರೋ ಗೊತ್ತಾಗ್ತಿಲ್ಲ. ಕರ್ಣ ಸೀರಿಯಲ್ಗೂ ಮೋಕ್ಷಿತನಿಗೂ ಯಾವುದೇ ಸಂಬಂಧ ಇಲ್ಲ. ಮೋಕ್ಷಿತ ಕರ್ಣ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಿಲ್ಲ, ಕರ್ಣ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಿರೋದು ಭವ್ಯಗೌಡ ಮಾತ್ರ. ಯಾಕೆ ಭವ್ಯಗೌಡ ಹೀರೋಯಿನ್ ಆಗಿರೋದು ನಿಮ್ಗೆ ಅಷ್ಟೊಂದು ಆಯಿತಾ ಉರಿತಾ ಇದೆಯಾ? ಉರಿತಾ ಇದೆ ಜಾಸ್ತಿ ಆಯಿತಾ ಟೆನ್ಷನ್ ತಗೋಬೇಡಿ, ಕೋಲ್ಡಾಗಿ ವಾಟ್ರ್ ಕುಡೀರಿ ಅಂತೀವಿ. ಯಾಕೆಂದರೆ ಎಲ್ಲರಿಗೂ ಆಯಿತಾ ಎಲ್ಲ ಮಾಡುವ ಕೆಪಾಸಿಟಿ ಇದೆ, ಭವ್ಯಗೌಡನಿಗೂ ಹೀರೋಯಿನ್ ಮಾಡುವ ಕೆಪಾಸಿಟಿ ಇದೆ. ಉರ್ಕೊಳ್ಳೋರು ಉರ್ಕೊಳ್ತಾ ಇರಿ ಆಯಿತಾ, ಏನು ಮಾಡೋಕ್ಕಾಗಲ್ಲ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.